ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ದೀಪ, ಅದಿತಿ ಕುಕ್ಕಿಂಗ್ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಶೇಂಗಾ ಹೋಳಿಗೆ. ಶೇಂಗಾ ಹೋಳಿಗೆನ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ಫುಲ್ ವಿಡಿಯೋದಲ್ಲಿ ಡೀಟೇಲಾಗಿ ತೋರಿಸ್ತೀನಿ. ಪ್ಲೀಸ್ ವಿಡಿಯೋನ ನೋಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ನಿಮಗೆ ಎಲ್ಲ ಗೊತ್ತಾಗುತ್ತೆ ಹೇಗೆ ಮಾಡೋದು ಅಂತ. ಸೊ ಇವಾಗ ಹೇಗೆ ಮಾಡೋದು, ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಎಷ್ಟೊಂದು ಮೃದುವಾಗಿ ಬರುವಂಥ ಶೇಂಗಾ ಹೋಳಿಗೆನ ನಾನು ನಿಮಗೆ ತೋರಿಸ್ತೀನಿ. ಸೊ ಬಾಯಲ್ಲಿಟ್ಟರೆ ಕರಗುವಂಥ ಶೇಂಗಾ ಹೋಳಿಗೆ. ನೀವು ಮನೇಲಿ ಮಾಡಿ ಟೇಸ್ಟ್ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ಗೆ ನೋಡಿ, ನಾನು ಬೌಲ್ನ ತೊಗೊಂಡಿದ್ದೀನಿ. ಒಂದು ಕಪ್ಪು ಮೈದಾ ಹಿಟ್ಟು, ಒಂದು ಎರಡು ಸ್ಪೂನು ಚಿರೋಟಿ ರವಾನ ತೊಗೊಂಡಿದ್ದೀನಿ. ಸೊ ಚಿರೋಟಿ ರವೆ ಇಲ್ಲ ಅಂದರೆ ಬಾಂಬೆ ರವಾನು ಯೂಸ್ ಮಾಡ್ಬೋದು, ಇಲ್ಲ ಅಂದರೂ ಕೂಡ ಮೈದಾ ಹಿಟ್ಟಲ್ಲಿ ನಾವು ಹಾಗೆ ಮಾಡ್ಬೋದು. ಮೈದಾ ಹಿಟ್ಟಿಂದ ಅಷ್ಟೇ ಮಾಡಬೇಕು ಅಂತೇನಿಲ್ಲ, ನಾವು ಗೋಧಿ ಹಿಟ್ಟಿಂದ ಕೂಡ ನಾವು ಇದನ್ನು ಹೋಳಿಗೆನ ಮಾಡ್ಬೋದು. ಸೊ ನಾನಿವಾಗ ಒಂದು ಚಿಟಿಕೆ ಉಪ್ಪನ್ನ ಹಾಕೋತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಸ್ವಲ್ಪ ಅದಕ್ಕೆ ಎಣ್ಣೆನ ಹಾಕೋತಾ ಇದ್ದೀನಿ. ಒಂದು ಎರಡು ಮೂರು ಸ್ಪೂನು ಎಣ್ಣೆ ಹಾಕೋತಾ ಇದ್ದೀನಿ. ಅದು ಸಣ್ಣ ಸ್ಪೂನ್ ಆಗಿರೋದ್ರಿಂದ ನಾನು ಎರಡು ಎರಡರಿಂದ ಮೂರು ಸ್ಪೂನ್ ಹಾಕ್ತಾ ಇದ್ದೀನಿ. ನೀವು ದೊಡ್ಡ ಸ್ಪೂನಿಂದ ಆದರೆ ಒಂದು ಎರಡು ಸ್ಪೂನ್ ಹಾಕಿ ಸಾಕು. ಸೊ ನೋಡಿ, ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ವ. ಸೊ ಅದಕ್ಕೆ ನೋಡಿ, ಈ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ನಾವು ನೀ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಹಿಟ್ಟನ್ನ ನೋಡಿ ಚೆನ್ನಾಗಿ ಕಲಿಸ್ಕೋಬೇಕು. ನಾವು ಹೋಳಿಗೆ ಹಿಟ್ಟನ್ನ ಯಾವ ರೀತಿ ಕಲಿಸ್ಕೋತೀವೋ ಸೇಮ್ ಇದು ಅದೇ ರೀತಿಯೇ ನಾವು ಕಲಿಸ್ಕೋಬೇಕು ನೋಡಿ. ಇದನ್ನು ಸೇಮ್ ನಾವು ಹೂರಣ ಮಾಡಿನೇ ತುಂಬ್ತೀವಲ್ಲ, ಹಾಗಾಗಿ ಇದನ್ನ ಸೇಮ್ ನಾವು ಹೋಳಿಗೆ ಹಿಟ್ಟನ್ನ ಯಾವ ರೀತಿ ಕಲಿಸ್ಕೋತೀವೋ ಅದೇ ರೀತಿಯೇ ಕಲಿಸ್ಕೋಬೇಕು ನೋಡಿ, ಅದೇ ರೀತಿಯೇ ಕಲಿಸ್ಕೋಬೇಕು. ಸೊ ಇದು ಶೇಂಗಾ ಅಂತೂ ತುಂಬಾ, ಶೇಂಗಾದ ಹೋಳಿಗೆ ಅಂತಂದರೆ ಅಷ್ಟೊಂದು ಟೇಸ್ಟಾಗಿರುತ್ತೆ. ನೀವೇ ಒಂದೆರಡು ಸಾರಿ ತಿಂದರೆ ನೀವೇ ಹೇಳ್ತೀರಾ, ಇನ್ನೂ ತಿನ್ಬೇಕು ಅನಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು ಅಂತ ಕೂಡ ನೀವೇ ಹೇಳ್ತೀರಾ. ಸೊ ಮನೇಲಿ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ. ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ನಮ್ಮನ್ನು ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇದೇ ರೀತಿ ನೋಡಿ ನಾವು ಹೋಳಿಗೆನ ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಇದು ಕಲಿಸ್ಕೊಂಡಾದಮೇಲೆ ಒಂದು ಟ್ವೆಂಟಿ ಮಿನಿಟ್ಸ್ ಇದು ಚೆನ್ನಾಗಿ ನೆನಿಬೇಕಲ್ವ. ಸೊ ಹಾಗಾಗಿ ನಾವು ಇದನ್ನು ಕಲಿಸ್ಕೊಂಡ್ಬಿಟ್ಟು ಇಟ್ಕೋಬೇಕು. ಫಸ್ಟ್ ನೋಡಿ, ಇಷ್ಟು ಇದು ಹಿಟ್ಟು ನೆನೆದ್ಬಿಟ್ರೆ ಸಾಕು. ಆಮೇಲೆ ನಾವು ಇದನ್ನು ಶೇಂಗಾದ ಹಿಟ್ಟು ಹೂರಣ ರೆಡಿ ಮಾಡಿಕೊಂಡು ನಾವು ಹೋಳಿಗೆನ ಮಾಡ್ಕೋಬೋದು. ಶೇಂಗಾದ ಹೂರಣ ನಾವು ರೆಡಿ ಮಾಡ್ಕೊಂಡ್ಮೇಲೆ ಅದು ಐದು ನಿಮಿಷ ನೆನೆದ್ರೆ ಸಾಕು ನೋಡಿ, ನಾವು ಹೋಳಿಗೆನ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆ. ಸ್ವಲ್ಪ ನಾನು ಇದಕ್ಕೆ ಎಣ್ಣೆನ ಸವರ್ಬಿಟ್ಟು ತೆಗೆದಿಟ್ಬಿಡ್ತೀನಿ. ಶೇಂಗಾದ ಹೋಳಿಗೆ ಅಂದರೆ ಯಾರಿಗೆಲ್ಲನೂ ಇಷ್ಟ ಆಗುತ್ತೆ. ಇದು ನೋಡಿದ್ರೆ ಸಾಕು ಬಾಯಲ್ಲಿ ನೀರು ಬರುತ್ತೆ. ತುಪ್ಪ ಹಾಕ್ಕೊಂಡು ತಿಂತಾ ಇದ್ರಂತೂ ಮುಗ್ದೇ ಹೋಯಿತು, ಅಷ್ಟೊಂದು ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇದನ್ನು ಮಾಡೋದಂತೂ ತುಂಬಾ ಸಿಂಪಲ್ಲು, ತುಂಬ ಈಸಿ. ಒಂದು ನಾವು ಅರ್ಧ ಗಂಟೆಲೆಲ್ಲ ಒಂದು ಅರ್ಧ ಕೆ ಜಿ ಹೋಳಿಗೆನ ನಾವು ಮಾಡ್ಕೊಂಬಿಡ್ಬೋದು. ಫಾಸ್ಟಾಗಿ ಆಗುತ್ತೆ, ಮಾಡೋದನ್ನು ಭಾಳ ಬೇಕಾಗಲ್ಲ.
ಇವಾಗ ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನೊಂದು ಕಪ್ಪು ಶೇಂಗಾನ ಹುರಿದ್ಬಿಟ್ಟು ಇಟ್ಕೊಂಡಿದ್ದೆ ನೋಡಿ, ಅದನ್ನೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಹಾಕೋತಾ ಇದ್ದೀನಿ. ಇವಾಗ ಒಂದು ಏಲಕ್ಕಿನ ಹಾಕೋತಾ ಇದ್ದೀನಿ. ಆಮೇಲೆ ಇವಾಗ ಇದನ್ನು ರುಬ್ಕೊಂಡು ಬಂದುಬಿಡೋಣ. ತುಂಬ ಚಿಕ್ಕ ಸಣ್ಣದಾಗಿ ರುಬ್ಕೋಬಾರ್ದು ನೋಡಿ, ಸ್ವಲ್ಪ ಸ್ವಲ್ಪನೇ ರುಬ್ಕೋಬೇಕು. ಅಂದರೆ ಇವಾಗ ಬೆಲ್ಲ ಹಾಕೊಂಡ್ಬಿಟ್ಟು ನಾನು ಒಂದು ಕಪ್ ಶೇಂಗಾಕ್ಕೆ ಒಂದು ಒಂದು ಕಪ್ ಬೆಲ್ಲನ ಹಾಕೋತಾ ಇದ್ದೀನಿ. ಒಂದು ಕಪ್ ಬೆಲ್ಲ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡಿಕೊಂಡೆ ನೋಡಿ. ಇವಾಗ ರುಬ್ಕೊಂಡು ಬಂದಿದ್ದೀನಿ ನೋಡಿ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ ನೋಡಿ. ಒಂದು ಬೌಲ್ಗೆ ಹಾಕೊಂಡ್ಮೇಲೆ ಬೆಲ್ಲದ ಮೇಲೆ ನೋಡಿ ಅದು ಶೇಂಗಾ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಅದು ಸ್ವಲ್ಪ ನಾವು ಅದಕ್ಕೆ ಒಂದು ಇಲ್ಲ ಒಂದು ಸ್ಪೂನ್ ಹಾಲಾದರೂ ಹಾಕೋಬೋದು, ಇಲ್ಲ ಅಂದರೆ ಹಾಲು ಬೇಡಪ್ಪ ಅಂತ ಅನ್ನೋರು ಒಂದು ಸ್ಪೂನು ಇಲ್ಲ ಅಂದರೆ ಒಂದು ಎರಡು ಸ್ಪೂನ್ ನೀರು ಹಾಕೊಂಡ್ಬಿಟ್ಟು ಕೂಡ ಇದನ್ನು ಹೂರ್ಣನ ಕಲಿಸ್ಕೋಬೋದು ನೋಡಿ. ನಾನು ಇವಾಗ ಇಲ್ಲಿ ನೀರನ್ನ ಹಾಕೋತಾ ಇದ್ದೀನಿ, ಹಾಲನ್ನ ಯೂಸ್ ಮಾಡ್ತಾ ಇಲ್ಲ. ಹಾಲು ಬೇಕನ್ನೋರು ಕೂಡ ಹಾಲನ್ನ ಹಾಕೊಂಡ್ರೂ ನಡೆಯುತ್ತೆ ನೋಡಿ. ಇವಾಗ ತುಂಬ ಏನಿಲ್ಲ, ಸ್ವಲ್ಪ ನೋಡಿ ಇಷ್ಟು ನೀರು ಹಾಕ್ಕೊಂಡು ನಾವು ಇದನ್ನು ಕಲಿಸ್ಕೊಂಡ್ರೆ ಅದು ಆಮೇಲೆ ಒಂದು ಐದು ನಿಮಿಷ ಇಟ್ಮೇಲೆ ಶೇಂಗಾ ಅದೇ ಎಣ್ಣೆ ಬಿಡೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಸೊ ಆಮೇಲೆ ನಾವು ಆಮೇಲೆ ಹೂರ್ಣನೂ ಚೆನ್ನಾಗಿ ಬಂದಿರುತ್ತೆ, ಚೆನ್ನಾಗಿ ಅದನ್ನು ಉಳ್ಳೆ ತುಂಬಿಬಿಟ್ಟು ಹೋಳಿಗೆನ ಮಾಡ್ಕೋಬೋದು. ಇದಕ್ಕೆ ನೋಡಿ ಹೋಳಿಗೆ ಮಾಡಬೇಕಾದ್ರೆ ಎಣ್ಣೆ ಬೇಕಾಗಿ ಅದನ್ನು ಬೇಯಿಸ್ಕೋಬೇಕಾದ್ರೆ ನಾವು ಅದನ್ನು ಎಣ್ಣೆ ಆಗಲಿ ಏನೇ ಆಗಲಿ ತುಪ್ಪ ಆಗಲಿ ಯಾವುದನ್ನು ಹಚ್ಚದೆ ನಾವು ಇದನ್ನು ಹೋಳಿಗೆನ ಬೇಯಿಸ್ಕೋಬೇಕು. ಅಷ್ಟು ಚೆನ್ನಾಗಿ ಬರುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ, ತಿನ್ನೋಕ್ಕೂ ಕೂಡ ಅಷ್ಟೇ ಬಾಯಲ್ಲಿ ಚೆನ್ನಾಗಿರುತ್ತೆ ಮೃದುವಾಗಿ. ಸೊ ಇದನ್ನು ಯಾರು ಬೇಕಾದರೂ ಮಾಡ್ಬೋದು ನೋಡಿ, ಚಿಕ್ಕ ಮಕ್ಕಳು ಕೂಡ ಮಾಡ್ಬೋದು, ಅಷ್ಟೊಂದು ಈಸಿ ಆದಂಥ ರೆಸಿಪಿ ಇದು. ಸೊ ನೀವು ಮನೇಲಿ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಇದು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಈಸಿ ಆದಂಥ ರೆಸಿಪಿ ಇದು. ಮತ್ತು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇವಾಗ ಹಿಟ್ಟು ಹೂರಣ ಕೂಡ ರೆಡಿ ಆಯಿತು. ನಾನು ಅದನ್ನು ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ ನೋಡಿ. ಇವಾಗ ಹೂರ್ಣನ ಮತ್ತು ಹಿಟ್ಟನ್ನ ನಾನೊಂದು ಬೇರೆ ಬಾಕ್ಸಲ್ಲಿ ತೆಗೆದಿಟ್ಟಿದ್ದೆ ನೋಡಿ. ಇವಾಗ ಹೂರಣ ನೋಡಿ ಎಷ್ಟೊಂದು ಎಣ್ಣೆ ಬಿಟ್ಟಿದೆ, ಶೇಂಗಾ ಅಲ್ವಾ, ಸೊ ಹಾಗಾಗಿ ಎಣ್ಣೆ ಬಿಡುತ್ತೆ ನೋಡಿ. ಇವಾಗ ಈ ರೀತಿ ನೋಡಿ ಎಣ್ಣೆ ಬಿಟ್ಟರೆ ನಮಗೆ ಈಸಿಯಾಗಿ ನಾವು ಹಿಟ್ಟಲ್ಲಿ ಇದನ್ನು ತುಂಬಿಕೊಂಡು ಹೋಳಿಗೆನ ಮಾಡ್ಕೋಬೋದು. ತುಂಬ ಸಿಂಪಲ್ ಇದು. ಸೊ ಟೇಸ್ಟ್ ಮಾತ್ರ ತುಂಬ ಅದ್ಭುತವಾಗಿರುತ್ತೆ. ನೀವು ಇದಕ್ಕೆ ಬೇಕಿದ್ದರೆ ಬಿಳಿ ಎಳ್ಳು ಕೂಡ ಮಿಕ್ಸ್ ಮಾಡ್ಕೊ ರುಬ್ಬಬೇಕಾದ್ರೆ ಹಾಕೋಬೋದು, ಬೇಡ ಅನ್ನೋರು ಬಿಡ್ಬೋದು. ಸೊ ನಾನಿಲ್ಲಿ ಬಿಳಿ ಎಳ್ಳನ್ನ ಹಾಕಿ ತೋರಿಸ್ತಾ ಇಲ್ಲ, ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡ್ಬಿಟ್ಟು ನಾವು ಉಳ್ಳೆನ ತುಂಬೋದಕ್ಕೆ ಸ್ಟಾರ್ಟ್ ಮಾಡಬೇಕು ನೋಡಿ. ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಕೈಗೆ ನೋಡಿ ಎಣ್ಣೆನ ಸವರ್ಕೊಂಡ್ಬಿಟ್ಟು ಹಿಟ್ಟನ್ನ ಈ ರೀತಿ ತೊಗೊಂಡು ಉಳ್ಳೆ ಮಾಡಿಕೊಂಡು ಅದರಲ್ಲಿ ನಾವು ಹೂರ್ಣನ ಸ್ವಲ್ಪ ಉಂಡಾಳಿ ಟೈಪ್ ಮಾಡಿಕೊಂಡು ಹಾಕ್ಕೊಂಡು ಅದನ್ನು ಉಳ್ಳಿನ ರೆಡಿ ಮಾಡ್ಕೋಬೇಕು ನೋಡಿ.
ಈ ರೀತಿ ನೋಡಿ, ಈ ರೀತಿ ಮಾಡ್ಕೋದ್ರಿಂದ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನಾವು ಯಾವ ರೀತಿ ನಾವು ಬೇಳೆ ಹೋಳಿಗೆನ ಮಾಡ್ತೀವೋ ಅದೇ ರೀತಿಯೇ ಇದನ್ನು ಕೂಡ ಹೂರ್ಣನ ತುಂಬ್ಕೋಬೇಕು ನೋಡಿ. ತುಂಬ ಸಿಂಪಲ್ ರೆಸಿಪಿ ಇದು, ಟೇಸ್ಟಿ ಆದಂಥ ರೆಸಿಪಿ. ಇದನ್ನು ನೋಡಿ ನಾವು ಯಾರಾದರೂ ಟೂರ್ಗೆ ಹೋಗ್ಬೇಕಾದ್ರೆ, ಆಮೇಲೆ ಯಾವುದಾದ್ರೂ ಊರಿಗೆ ಹೋಗ್ಬೇಕಾದ್ರೆ, ಯಾವುದಾದ್ರೂ ಫಂಕ್ಷನ್ಗೆ ಈ ರೀತಿ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗೂ ಇರುತ್ತೆ, ಎಲ್ಲರೂ ಇಷ್ಟಪಟ್ಕೊಂಡು ತಿನ್ನುವ ತಿಂತಾರೆ. ಆಮೇಲೆ ಎಲ್ಲರೂ ಕೂಡ ಹೇಳ್ತಾರೆ ತುಂಬ ಚೆನ್ನಾಗಿತ್ತು ಈ ರೆಸಿಪಿ ಅಂತ. ಸೊ ನಮ್ಮ ಸೈಡು ಬೆಳಗಾವಿ ಸೈಡ್ ಮಾಡೋದು ಇದನ್ನು ಕಡಿಮೆ, ಈ ಕಡೆ ರಾಯಚೂರ ಸೈಡೆಲ್ಲ ನೋಡಿ ಜಾಸ್ತಿ ಮಾಡ್ತಾರೆ, ಹಬ್ಬಗಳಲ್ಲೆಲ್ಲ ಇದನ್ನೇ ಮಾಡ್ತಾರೆ. ನಮ್ಮ ಸೈಡ್ ನಾವೆಲ್ಲ ಮಾದಲಿ ಮಾಡ್ತೀವಿ, ಈ ಕಡೆ ನೋಡಿ ಶೇಂಗಾ ಹೋಳಿಗೆ ಮಾಡ್ತಾರೆ. ನೋಡಿ ಎಲ್ಲನೂ ನಾನು ಇದೇ ರೀತಿ ಇವಾಗ ಹೂರ್ಣನ ತುಂಬ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಇದೇ ರೀತಿ ಎಲ್ಲ ಹೋಳಿಗೆಗಳನ್ನ ನಾವು ತುಂಬ್ಕೋಬೇಕು. ತುಂಬ್ಕೊಂಡಾದಮೇಲೆ ಯಾವುದಾದ್ರೂ ಹಿಟ್ಟಾಗಿರಲಿ, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಇಲ್ಲ ಮೈದಾ ಹಿಟ್ಟು, ಯಾವುದೇ ಹಿಟ್ಟಾದರೂ ಕೂಡ ಪರವಾಗಿಲ್ಲ, ಅದನ್ನು ಹಚ್ಕೊಂಡ್ಬಿಟ್ಟು ಹೋಳಿಗೆನ ಲಟ್ಟಿಸ್ಕೋಬೇಕು. ಇವಾಗ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ, ಅಂದರೆ ಚೆನ್ನಾಗಿ ಬರುತ್ತೆ ಅಂತ ಟೇಸ್ಟು. ನೋಡಿ ಎಣ್ಣೆ ಅದು ಯಾವುದೇ ರೀತಿಯೂ ಹಚ್ಚದಾಗೆ ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಯಾವಾಗಾದರೂ ಕೂಡ ಹಾಗೆ ಎಣ್ಣೆ ಅದು ಇದಕ್ಕೆ ಹಚ್ಚಬಾರ್ದು. ನಾವು ಇದನ್ನು ಬೇಯಿಸ್ಕೋಬೇಕಾದ್ರೆ ಯಾವುದೇ ರೀತಿ ಎಣ್ಣೆನೂ ಇದಕ್ಕೆ ನಾವು ಹಚ್ಕೋಬಾರ್ದು. ನೋಡಿ ನೋಡಿ ಸ್ವಲ್ಪನೂ ಹರಿಯೋದಿಲ್ಲ ಶೇಂಗಾದ ಹೋಳಿಗೆ, ಎಷ್ಟೊಂದು ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಹಂಚು ಕೂಡ ಕಾದಿದೆ, ಇವಾಗ ಬೇಯಿಸ್ಕೋತಾ ಇದ್ದೀನಿ. ನೋಡಿ ಬೇಯಿಸ್ಕೋಬೇಕಾದ್ರೆ ನಾನು ಯಾವುದೇ ರೀತಿ ಎಣ್ಣೆನೂ ಯೂಸ್ ಮಾಡ್ತಾ ಇಲ್ಲ ಇಲ್ಲಿ. ನಾವು ಮೀಡಿಯಮ್ ಉರಿಯಲ್ಲೇ ನೋಡಿ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು, ಯಾಕಂದರೆ ನಾವು ಜಾಸ್ತಿ ಉರಿ ಇಟ್ಬಿಟ್ರೆ ಅದು ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಬೇಯಿಸ್ಕೋಬೋದು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬೇಯ್ದಿದೆ. ಇಷ್ಟು ಚೆನ್ನಾಗೆಲ್ಲ ಬೇಯ್ದಾದ್ಮೇಲೆ ನೋಡಿ ನಾವು ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋಬೇಕು. ನೋಡಿ ಇವಾಗ ಪ್ಲೇಟಿಗೆ ನಾನು ತಕ್ಕೊಂಡಿದ್ದೀನಿ. ಇವಾಗ ಮತ್ತೆ ಇನ್ನು ಎಲ್ಲ ಇದೇ ರೀತಿಯ ನಾವು ಶೇಂಗಾದ ಹೋಳಿಗೆನ ಮಾಡ್ಕೋಬೇಕು ನೋಡಿ.
ನೋಡಿ, ಎಲ್ಲ ಹೋಳಿಗೆನೂ ಕೂಡ ಇದೇ ರೀತಿ ನಾವು ಮಾಡ್ಕೋಬೇಕು. ನೋಡಿ, ತುಂಬ ಸಿಂಪಲ್ ಆದಂಥ ರೆಸಿಪಿ ಇದು. ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇವಾಗ ಇದನ್ನು ಮತ್ತೆ ಬೇಯಿಸ್ಕೋಬೇಕು ನೋಡಿ. ಲೋ ಫ್ಲೇಮಲ್ಲಿಟ್ಟು ನಾವು ಇದನ್ನು ಮೀಡಿಯಂ ಇಲ್ಲಾಂದರೆ ಮೀಡಿಯಮ್ ಉರಿಯಲ್ಲಿಟ್ಟು ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು ನೋಡಿ. ಎಲ್ಲ ಬೇಯಿಸ್ಕೊಂಡಾದಮೇಲೆ ಏನು ಮಾಡಬೇಕಪ್ಪ ಅಂತಂದರೆ, ಹೋಳಿಗೆನೆಲ್ಲ ನಾವು ಸ್ವಲ್ಪ ಒಂದು ನ್ಯೂಸ್ ಪೇಪರ್ ಮೇಲೆ ಸ್ವಲ್ಪ ಆರೋದಕ್ಕೆ ಇಡಬೇಕು. ಯಾಕಂದರೆ ನಾವು ಮೇಲಿನ ಮೇಲೆ ಇಟ್ಬಿಟ್ರೆ ಅದು ಒಂದಕ್ಕೊಂದು ಅಟ್ಕೊಂಡು ಅಂಟ್ಕೊಂಡ ಮೇಲೆ ಚೆನ್ನಾಗಿ ಬರೋಂಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಗಾಳಿಗೆ ನಾವು ಅದನ್ನು ಆರಕ್ಕೆ ಇಟ್ಬಿಟ್ರೆ ಅದು ನಮಗೆ ಚೆನ್ನಾಗಿ ಬರುತ್ತೆ ನೋಡಿ. ಸೊ ಇಷ್ಟೇ ನೋಡಿ, ತುಂಬ ಸಿಂಪಲ್ಲ, ತುಂಬ ಫಾಸ್ಟಾಗಿ ಆಗುತ್ತೆ. ಸೊ ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ನೋಡಿ. ಸೊ ನೋಡಿ, ಇವಾಗ ನಾನು ಶೇಂಗಾದ ಹೋಳಿಗೆ ಎಲ್ಲ ರೆಡಿ ಆಯಿತು. ನೀವು ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಹೇಳಿ. So thank you watching to all my friends. ಮತ್ತೆ ಸಿಗ್ತೀನಿ. Take care and bye.